ವಿವಿಧ ಜಾತಿಯ ಅಣಬೆಗಳು ಅಥವಾ ನಾಯಿಕೊಡೆಗಳು ಇಲ್ಲಿ ಕರಾವಳಿ ಭಾಗದಲ್ಲಿ ಅಥವಾ ಮಲೆನಾಡು ಪ್ರದೇಶಗಳಲ್ಲಿ ಬೆಳೆಯುವುದನ್ನು ನಾವು ಕಾಣ್ಬೋದು. ಇದರಲ್ಲಿ ಕೆಲವು ತಿನ್ನಲು ಯೋಗ್ಯವಾದ ಅಣಬೆಗಳು ನಮಗೆ ಈ ಮಳೆಗಾಲದಲ್ಲಿ ಕಾಣಲು ಸಿಗ್ತದೆ. ಪ್ರಮುಖವಾಗಿ ಇಲ್ಲಿ ನಾವು ಕರಾವಳಿ ಭಾಗದಲ್ಲಿ ಅಥವಾ ಮಲೆನಾಡು ಭಾಗದಲ್ಲಿ ಈ ಪೆರ್ಗ ಲಾಂಬು ಅಥವಾ ಬೇರೆ ಮುಟ್ಟ ಲಾಂಬು ಅನ್ನುವಂಥ ಒಂದು ಅಣಬೆ ಇಲ್ಲಿ ಕಾಣಲು ಸಿಗ್ತದೆ. ಹೆಚ್ಚಾಗಿ ಬಿಳಿ ಬಣ್ಣದಲ್ಲಿ ಇರುವಂಥ ಈ ಅಣಬೆಗಳನ್ನು ಇಲ್ಲಿ ಆಹಾರವಾಗಿ ಉಪಯೋಗಿಸ್ತಾರೆ. ಈ ಅಣಬೆಗಳು ಪ್ರಾಕೃತಿಕವಾಗಿ ಮಳೆಗಾಲ ಆರಂಭವಾಗಿ ಸುಮಾರು 15 ದಿನಗಳ ಕಳೆದ ಮೇಲೆ ಇದು ಭೂಮಿಯಲ್ಲಿ ಮೂಡುವಂಥದ್ದು ಸಾಮಾನ್ಯ. ಅಂದರೆ ಭೂಮಿ ತಂಪಾಗಿ ನೀರಿನ ಕೊರತೆ ಆದ ಮೇಲೆ ಇದು ಮೂಡುವಂಥದ್ದು. ಅಂದರೆ ಮಳೆಗಾಲದ ಮಧ್ಯೆ ಸಿಡಿಲು ಬರುವಾಗ ಇದು ಹೆಚ್ಚಾಗಿ ಮೂಡುತ್ತದೆ ಅನ್ನೋದು ಇಲ್ಲಿಯ ಜನರ ಅಭಿಪ್ರಾಯ. ಆದರೆ ಇದು ಹೆಚ್ಚಾಗಿ ಗದ್ದೆ ಭಾಗದಲ್ಲಿ ಅಥವಾ ಉತ್ತ ಇರುವಂಥ ಕಡೆ ಇದು ಹೆಚ್ಚಾಗಿರ್ತದೆ. ಅದೇ ರೀತಿ ಕಾಡಿನ ಒಳಗಡೆ ಇದು ಇರುವುದು ಅಪರೂಪ. ಇದರ ಒಂದು ಪದಾರ್ಥ ಮಾಡಿದಾಗ ಇದು ಹೆಚ್ಚು ಪೌಷ್ಟಿಕಾಂಶ ಹೊಂದಿರುವಂತೆ ಕಾಣ್ತದೆ. ಹೆಚ್ಚಾಗಿ ಉತ್ತಮವಾದ ರುಚಿಯನ್ನು, ಉಳಿದ ಎಲ್ಲ ಅಣಬೆಗಳಿಗಿಂತ ಇದು ಉತ್ತಮವಾದ ರುಚಿಯನ್ನು ಹೊಂದಿರುವುದು ನಮಗೆ ಕಂಡುಬರ್ತದೆ. ಈ ಅಣಬೆಯನ್ನು ಹಳ್ಳಿ ಭಾಗದಲ್ಲಿ ಹೆಚ್ಚಾಗಿ ದಕ್ಷಿಣ ಕನ್ನಡ, ಉಡುಪಿ, ಚಿಕ್ಕಮಗಳೂರು ಜಿಲ್ಲೆಯ ಕೆಲವು ಮಲೆನಾಡು ಪ್ರದೇಶಗಳಲ್ಲಿ ನಾನು ಕಂಡಿದ್ದೇನೆ. ಈ ಅಣಬೆಯನ್ನು ಹೆಚ್ಚಾಗಿ ಪ್ರಾಣಿಗಳು, ಪಕ್ಷಿಗಳು, ಕೆಲವೊಮ್ಮೆ ಹಾವುಗಳು ತಿನ್ನುವುದನ್ನು ಇಲ್ಲಿಯ ಪ್ರದೇಶಗಳಲ್ಲಿ ಕಾಣ್ಬೋದು. ಆದರೆ ನಾಗರಹಾವು ಇದನ್ನು ತಿಂತದೆ ಅನ್ನುವಂಥ ಪ್ರತೀತಿ ಇದೆ. ಆದರೆ ನಾನು ಇದನ್ನು ಪ್ರತ್ಯಕ್ಷವಾಗಿ ಎಲ್ಲಿ ಕೂಡ ನೋಡಿಲ್ಲ. ಆದರೆ ಕೆಲವು ಕಡೆ ಇಂತಹ ಅಣಬೆ ಅನ್ನೋ ವಿಚಾರದಲ್ಲಿ ಬೇರೆ ಬೇರೆ ಜಾತಿಯ ಬಿಳಿ ಅಣಬೆಗಳನ್ನು ನಾವು ಕಾಣ್ಬೋದು. ಇದರ ಬಗ್ಗೆ ಸ್ಪಷ್ಟವಾದ ಪರಿಚಯ ಇಲ್ಲದೆ ಈ ಅಣಬೆಯನ್ನು ಬಳಸುವುದು ತುಂಬ ಅಪಾಯ. ಇದರ ಬಗ್ಗೆ, ಈ ಅಣಬೆಗಳ ಬಗ್ಗೆ ಸ್ಪಷ್ಟವಾದ ಪರಿಚಯ, ಇದರ ಒಂದು ಬಳಕೆಯ ರೀತಿ ನೀತಿಗಳು ನಮಗೆ ಗೊತ್ತಿದ್ದರೆ, ಇದನ್ನು ನೋಡಿದಂಥ ಪರಿಚಯ ಇದ್ದರೆ ಮಾತ್ರ ಬಳಕೆ ಮಾಡಿ. ಈ ವಿಷಕಾರಿ ಅಣಬೆಗಳು ಸಾಕಷ್ಟು ಇಲ್ಲಿ ಇರುವಂಥದ್ದು ಈ ಕಾಡಿನ ಬದಿಯಲ್ಲಿ ಬೆಳೆಯುವುದನ್ನು ನಾವು ಕಾಣ್ಬೋದು. ಅದಕ್ಕಾಗಿ ಈ ಮುಟ್ಟೆ ಲ್ಯಾಂಬು ಅಥವಾ ಪೆರ್ಗಲಾಂಬು ಇದನ್ನು ಬಳಸುವಾಗ ಎಚ್ಚರ ಅಗತ್ಯ.